ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ನರನೊಂದು ವ್ಯವಹಾರ ಕೆರಡಾಯವೆಯ ಲೆಕ್ಕ, ಹೊರಗಣನು ಭೋಗ ಕೊಂದೊಳ ನೀತಿಗೊಂದು, ವರಮಾನ ದೇಹ ಕಾದೊಡೆ ಮಾನಸ ಕದೇನು, ಪರಿಕಿಸಾ ಲೆಕ್ಕವನು ಮಂಕುತಿಮ್ಮ, ಪರಿಕಿಸಾ ಲೆಕ್ಕವನು ಮಂಕುತಿಮ್ಮ. ನರನೊಂದು ವ್ಯವಹಾರಕ್ಕ ಎರಡಾಯವೆಯ ಲೆಕ್ಕ. ಈ ಮನುಷ್ಯ ಮಾಡುವ ವ್ಯವಹಾರಕ್ಕೆ ಎರಡು ಆಯವ್ಯಯ ಲೆಕ್ಕ ಇರುತ್ತಂತೆ. ಎರಡು ನಾವು ಲೆಕ್ಕದ ಪುಸ್ತಕ ಇಟ್ಕೋಬೇಕು. ಯಾವುದು ಅಂದರೆ ಹೊರಗಣುಗ ಹೊರಗಣನುಭೋಗಕ್ಕೊಂದು ಒಳನೀತಿಗೊಂದು. ಹೊರಗಡೆ ಹೊರಗಡೆ ಲೋಕದ ವ್ಯವಹಾರಕ್ಕೆ ಒಂದು ಲೆಕ್ಕದ ಪುಸ್ತಕ ಆದರೆ, ಆಯವ್ಯಯ ಪುಸ್ತಕ ಆದರೆ, ಒಳನೀತಿಗೆ, ನಮ್ಮ ಬದುಕಿನ ಒಳನೀತಿಗೆ ಮತ್ತೊಂದು ಆಯವ್ಯಯ ಪುಸ್ತಕವು ನಮ್ಮ ಇಟ್ಕೋಬೇಕಾಗತ್ತೆ. ಒಳನೀತಿಗೊಂದು, ವರಮಾನ ದೇಹಕ್ಕಾದೊಡೆ. ಈ ಹೊರ ವ್ಯವಹಾರಗಳಿಂದ ಏನೆಲ್ಲ ನಮಗೆ ಆದಾಯ ಸಿಗುತ್ತೆ, ಸಂಪತ್ತು ಸಿಗುತ್ತೆ, ಅದು ದೇಹದ ವ್ಯಾಪಾರಕ್ಕೋಸ್ಕರವಾಗಿ. ವರಮಾನ ದೇಹಕ್ಕಾದೊಡೆ ಮಾನಸಕದೇನು. ನಾವು ಕೇವಲ ದೇಹವನ್ನು ಪುಷ್ಟೀಕರಿಸಬೇಕೆಂಬ ಉದ್ದೇಶದಿಂದಲೇ ವ್ಯವಹಾರ ಮಾಡ್ತಾ ಹೋದರೆ ಮನಸ್ಸನ್ನು ಪುಷ್ಟೀಕರಿಸಲಿಕ್ಕೆ ಯಾವ ಆಹಾರ ಕೊಡ್ತೇವೆ? ಮಾನಸಕದೇನು. ಪರಿಕಿಸಾ ಲೆಕ್ಕವನು ಮಂಕುತಿಮ್ಮ. ಈ ಲೆಕ್ಕವನ್ನು ನೀನು ಯಾವತ್ತೂ ಕೂಡ ಪರೀಕ್ಷೆ ಮಾಡ್ತಾ ಇರಬೇಕು. ಕೇವಲ ನಾವೆಲ್ಲ ಶರೀರ ಪೋಷಣೆಯ ಮೇಲೆ ಬಿದ್ದಿದ್ದೇವೆ. ಶರೀರಕ್ಕೆ ಯಾವ್ಯಾವ ಕಾಲದಲ್ಲಿ ಏನೇನು ಕೊಡಬೇಕೋ ಅದನ್ನು ಕೊಡುವುದರತ್ತ ನಿರಂತರವಾಗಿ ಮನಸ್ಸು ಮಾಡ್ತೇವೆ. ಆದರೆ ಮನಸ್ಸು ಪುಷ್ಟಿ ಆಗಬೇಕಲ್ಲ, ದೃಢವಾಗಬೇಕಲ್ಲ, ಅದಕ್ಕೇನು ಕೊಡ್ತಾ ಇದ್ದೇವೆ? ಮೊದಲಿಂದಲೂ ಕೂಡ ನಮ್ಮೆಲ್ಲರ ಮನಸ್ಸೀಗ ಸೊರಗುತ್ತಾ ಇದೆ, ಸೋರಿ ಹೋಗ್ತಾ ಇದೆ. ಅದಕ್ಕೆ ಯಾವುದೇ ರೀತಿಯ ಪುಷ್ಟೀಕರಣ ಸಿಗ್ತಾ ಇಲ್ಲ. ಆದ್ದರಿಂದ ಮನಸ್ಸನ್ನೂ ಕೂಡ ಪುಷ್ಟೀಕರಿಸಲಿಕ್ಕೆ ಒಂದು ಲೆಕ್ಕ ಪು ಲೆಕ್ಕದ ಪುಸ್ತಕವನ್ನು ಇಡು. ದೇಹವನ್ನು ಹೇಗೆ ನೀನು ಪೋಷಿಸ್ತೀಯೋ, ನಾವು ಅನೇಕ ಅಲಂಕಾರಗಳನ್ನು ದೇಹಕ್ಕೆ ಉಪಯೋಗಿಸ್ತೇವೆ. ಕೂದಲು ಕಪ್ಪಾದರೆ, ಕೂದಲು ಬಿಳಿಯ ಬಿಳಿಯಾದರೆ ಕಪ್ಪು ಮಾಡ್ತೀವಿ. ಆಮೇಲೆ ಹಲ್ಲೇನಾದರೂ ದುರ್ಬಲವಾದರೆ ಹೊಸ ಹಲ್ಲನ್ನು ಹಾಕ್ತೇವೆ. ಈ ದೇಹಕ್ಕೆ ಎಲ್ಲ ರೀತಿಯ ಉಪಚಾರಗಳನ್ನು ಮಾಡ್ತೇವೆ. ಮನಸ್ಸಿಗೇನು ಉಪಚಾರ ಮಾಡ್ತೇವೆ? ನಮಗೆ ನಾವೇನು ಸಾಧ್ಯ ಇದೆ? ಈಗ ಲಿಪ್ಸ್ಟಿಕ್ಕು ಅಥವಾ ಕಪ್ಪು ಬಣ್ಣ ಇತ್ಯಾದಿಕ್ಕೆಲ್ಲ ಅದನ್ನು ಉತ್ಪತ್ತಿ ಮಾಡುವ ಅನೇಕ ಕಂಪನಿಗಳು ದುಡ್ಡು ಮಾಡ್ಕೊಳ್ತಾ ಇದ್ದಾವೆ. ಮನಸ್ಸನ್ನು ಪುಷ್ಟೀಕರಿಸಲಿಕ್ಕೆ ಯಾವ ಫ್ಯಾಕ್ಟ್ರಿ ಇದೆ? ಆದ್ದರಿಂದ ಮನಸ್ಸನ್ನು ಪುಷ್ಟೀಕರಿಸಲಿಕ್ಕೂ ಒಂದು ಗಮನ ಕೊಡುವಂತಹ ಲೆಕ್ಕದ ಪುಸ್ತಕ ಇರಿಸಿಕೊ ಎಂಬುದಾಗಿ DVG ಅವರು ಇಲ್ಲಿ ನಮಗೆ ಸಲಹೆ ಕೊಡ್ತಾ ಇದ್ದಾರೆ. ಇಂದಿನ ಕಗ್ಗ ಕಗ್ಗವನ್ನು ಮುಗಿಸೋಣ. ಮುಂದಿನ ಕಗ್ಗಕ್ಕಾಗಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.